ಹ್ಮ್
ಅಣ್ಣ, tukali ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತಲ್ಲ ಅಣ್ಣ, ನೀವು ಫೋನ್ ಮಾಡಿದ್ರಾ ಇಲ್ಲ ಹೋಗಿದ್ರ ನೀವು ವಿಚಾರ್ಸಕ್ಕೆ ಏನಾದ್ರು?
ಇಲ್ಲ, ನಾನ್ ಬೇರೆ ಫೋನಲ್ಲಿ ಫೋನ್ ಹಾಕಿ, ನಂದು ಫೋನ್ ಗೊತ್ತಲ್ಲ ನಿಮ್ಗೆ, ಫುಲ್ ಬಿಸಿ. ಇಲ್ಲ, ಇನ್ನೊಂದ್ಸಲಿ ಭೇಟಿ ಆಗ್ಬೇಕು. ನಾನು ಅಷ್ಟಿಂಗೆ ಮೈ ಹುಷಾರು ಇಲ್ದಿರ ನಾನು ಟ್ರಿಪ್ಪು ಬೆಳಿಗ್ಗೆ ಕೂಡ ಹಾಕೊಂಡ್ ಬಂದಿದ್ದೆ, ಆ, ಎಲ್ಲಿ ಹೋಗಿರಿಲ್ಲ. ಇವತ್ತು ಇವಾಗ ಹೋಗ್ಬೇಕು. ಇವಾಗ ರಾಮನಗರ ಇಲ್ಲೆಲ್ಲ ಐತೆ ಪ್ರೋಗ್ರಾಮ್ಸ್, ಇವಾಗ ಹೊರಡ್ತೀನಿ. ಆ, ಇಲ್ಲ, ಹೋಗಿ ಭೇಟಿ ಆಗ್ಬೇಕು. ಅದು ಪ ಏನೇನು ಹೆಂಗ್ ಹೆಂಗಾಯ್ತು ಆ ಆಕ್ಸಿಡೆಂಟ್ ಅನ್ನೋದು ಬಿದ್ದು ಬಾಧೆ ಬಿದ್ದವನ್ಕ ಅಲ್ವಾ. ಆಮೇಲೆ ಈ ವಿಡಿಯೋ ಮುಖಾಂತರ ನಾನು ಇನ್ನೊಂದು ಹೇಳೋದು, ಇಲ್ಲಿ ಪಾಪ ಬಂದು ಕಷ್ಟ ಬಿದ್ದು ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ, ಇದನ್ನ ಕದ್ದು ಹಾಕೊಂಡವ್ರು ಇದ್ದೀರಂತೆ. ದಯವಿಟ್ಟು ಬನ್ರಿ, ನಿಮ್ಗೂ ಕೊಡ್ತೀನಿ ವಿಡಿಯೋಗಳು. ಆ ತರ ಕೆಲಸ ಮಾಡ್ಬೇಡ್ರಿ. ಅವರು ಊಟ ನೀರು ಬಿ- ಬಿಟ್ಟು ಬಂದು ಇಲ್ಲಿ ಕಾದಿದ್ದು ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ. ಯಾರು ಹಾಕ ಮಾಡ್ತಾರ ಅವರು, ಆ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಯಾರೇ ಬರ್ಲಿ, ನಾನು ಕೊಡಲ್ಲ ಅಂತೀನಿ ನಾನು ವಿಡಿಯೋ. ಆ ಯಾರೇ ಬರ್ಲಿ ಮಾಡ್ಕೊಂಡು ಹೋಗ್ರಿ. ದಯವಿಟ್ಟು ಈ ತರ ಮಾಡ್ಬೇಡ್ರಿ ಅಂತ ಹೇಳಿ. ಹ್ಮ್ ಹ್ಮ್ ಜೈ hallikar.
ಜೈ ಹೇಳ್ತಾರೆ.